ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬಡವರ ಬಂಧು, ಆಟೋ ಚಾಲಕರ ಮುದ್ದಿನ ಕಣ್ಮಣಿ ಹಾಗೂ ಕರ್ನಾಟಕ ರಾಜೀವ್ ಗಾಂಧಿ ಆಟೋ ಚಾಲಕರ ವೇದಿಕೆಯ ಮಹಾ ಪ್ರಧಾನ ಕಾರ್ಯದರ್ಶಿಯಾದ ಬಿ ಚಂದ್ರಶೇಖರ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಜನ್ಮದಿನಕ್ಕೆ ಪ್ರೀತಿ ಅಭಿಮಾನಿಗಳು, ಸ್ನೇಹಿತರು, ಆಟೋ ಚಾಲಕರಿಂದ ಬೃಹತ್ ಕೇಕ್ ಕತ್ತರಿಸುವ ಮುಖಾಂತರ ಬಿ ಚಂದ್ರಶೇಖರ್ ಅವರಿಗೆ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಚಂದ್ರಣ್ಣ ನಾಯಕರಾದಂಥ ಹುಟ್ಟದ ಶುಭ ಹುಟ್ಟುಹಬ್ಬದ ಶುಭಾಶಯಗಳು.
ಆದಂತಹ ಚಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೆ ದೇವರು ಸಕಲ ಆಯುಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಎಂದು ದೇವರ ಹತ್ರ ರಂಗನಾಥ ಸ್ವಾಮಿ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಕೊಡಿ.
ನನಗೆ ಎಪ್ಪತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಚಂದ್ರಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು.
ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಸಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ. ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಏನು ಅಂತ ಹೇಳಿದ್ರೆ, ಈಗ ಎಲ್ಲ ಡ್ರೈವರ್ಗಳು ಇದ್ರೇನೆ ನಾನು ಒಬ್ಬ ಲೀಡರ್ ಅನ್ನೋ ಒಂದು ಉದ್ದೇಶದಲ್ಲಿ ಇಷ್ಟು ಜನಗಳು ನನಗೆ ಅಪಾರ ಪ್ರೀತಿ ಗೌರವ ತೋರಿಸಿ ಅವರೇ ಆದಂಥ ವೆಚ್ಚಗಳನ್ನ ಮಾಡಿ ಅವರೊಂದು ಈ ಕಾರ್ಯಕ್ರಮನ ನಡೆಸಿದ್ದಾರೆ. ನನ್ನ ಒಂದು ಎಪ್ಪತ್ತೊಂದನೇ ವರ್ಷದ ಇದನ್ನ ಹುಟ್ಟುಹಬ್ಬನ ಆಚರಿಸೋದಕ್ಕೆ ಎಲ್ಲ ಥರದ ವ್ಯವಸ್ಥೆಗಳನ್ನ ಮಾಡಿಕೊಂಡು ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಆಟೋ ರಿಕ್ಷಾ ಚಾಲಕರು ಇರ್ಬೋದು, ನಮ್ಮ ಪ್ರೀಪೇಯ್ಡ್ ಆಟೋ ಸಂಘದ ಸದಸ್ಯರುಗಳಿರ್ಬೋದು, ಪದಾಧಿಕಾರಿಗಳಿರ್ಬೋದು, ಎಲ್ಲ ಸೇರಿ ಮಾಡಿರೋದ್ರಿಂದ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ.
ಸರ್, ಈ ಸಂದರ್ಭದಲ್ಲಿ ನಿಮ್ಮ ಪ್ರೀತಿ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾನೀಗ ಆಗ್ಲೇ ಈ ವರ್ಷ ಈ ಒಂದು ಇಲಾಖೆ ಅಂತ ಹೇಳಿದ್ರೆ, ಈ ನಮ್ಮ ಆಟೋ ರಿಕ್ಷಾ ಸಂಸ್ಥೆ ಒಳಗೆ ನಾನೊಂದು ಇಪ್ಪತ್ತೈದು ವರ್ಷದಿಂದ ನಾನು ಈ ಪ್ರೀಪೇಯ್ಡ್ನ ನಡೆಸ್ತಾ ಇದ್ದೀನಿ. ಮತ್ತು ನಂದು ಒಂದು ಐವತ್ತೆರಡು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಈ ಆಟೋ ರಿಕ್ಷಾ ಡಿಪಾರ್ಟ್ಮೆಂಟಲ್ಲಿ. ಮುಂದಿನ ದಿನಗಳಲ್ಲಿ ದೇವ್ರು ನನಗೇನಾದ್ರು ಆಯುಸ್ ಕೊಟ್ಟರೆ ಇನ್ನು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಇದ್ದೀವಿ. ಇಪ್ಪತ್ತೈದನೇ ವರ್ಷದ ಒಂದು ಕಾರ್ಯಕ್ರಮನ ಸಹ ಹಮ್ಮಿಕೊಂಡಿದ್ದೀನಿ. ಆ ಟೈಮ್ನಲ್ಲಿ ನಮ್ಮ ಫಂಡ್ನಿಂದ ನಾವೊಂದು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡೋದಕ್ಕೆ ನಾವು ತೀರ್ಮಾನನ ಮಾಡಿದ್ದೀವಿ.